ಮಠದೊಡೆಯರಾದ ವಿದ್ಯಾವಾರಿಧಿ ಪ್ರಣವಾನಂದ ಪಂಗಳೂರು ತಮ್ಮದೇ ಆದ ಆಶೀರ್ವಚನವನ್ನು ದಯಪಾಲಿಸಬೇಕು ಅಂತ ಪೂಜ್ಯರಲ್ಲಿ ಪ್ರಾರ್ಥನೆ.
ಯಂ ಶೈವಾ ಸಮುಪಾಸತೆ ಶಿವ ಇತಿ ಬ್ರಹ್ಮೇತಿ ವೇದಾಂತಿನೋ ಬೌದ್ಧಾ ಬುದ್ಧ ಇತಿ ಪ್ರಮಾಣಪಟವಾ ಕರ್ತೇತಿ ನೈಯಾಯಿಕಾ ಅರ್ಹನ್ನಿತ್ಯತ ಜೈನ ಶಾಸನರತಾ ಕರ್ಮೇತಿ ಮೀಮಾಂಸಕಾ ಸೋಯಂ ವೋ ವಿದದಾತು ವಾಂಛಿತಫಲಂ ತ್ರೈಲೋಕ್ಯನಾಥೋ ವಿಭು. ಸಿದ್ಧಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರುವೇ ನಿನಗಾರು ಸರಿಯಿಲ್ಲ, ಬದ್ಧನಿಗೆ ಬುದ್ಧಿ ಕೊಡು ನೀನು. ಸದಾವಕಾಲ ಸ್ಮರಣೀಯರಾದಂಥ, ಪ್ರಾತಸ್ಮರಣೀಯರಾದಂಥ ಸದ್ಗುರುದೇವನ ಶ್ರೀಚರಣಗಳಲ್ಲಿ ಭಕ್ತಿ ಪುರಸ್ಸರ ಪ್ರಣಾಮಗಳನ್ನು ಸಮರ್ಪಿಸಿ, ಮಹಾಮಹಿಮಾ ಪುರುಷ, ಸಕಲ ಮತೋದ್ಧಾರಕ, ಜಗದೋದ್ಧಾರಕ, ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಶ್ರೀಚರಣಗಳಲ್ಲಿ ನಮಿಸಿ, ಮೌನ ಮಹಾಯೋಗಿ ಗುರುನಾಥಾರೂಢರ ಪಾವನ ಶ್ರೀಚರಣಗಳಲ್ಲಿ ವಂದಿಸಿ, ಬಸವಾದಿ ಶಿವಶರಣರನ್ನು ಸ್ಮರಿಸಿ, ಜಗಜ್ಜನನಿ ಶಾಂಭವಿಯ ಶ್ರೀಚರಣಗಳಲ್ಲಿ ನಮೋ ನಮೋ ಎನ್ನುತ್ತಾ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುಸಂಸ್ಕೃತ ಗ್ರಾಮ ಗದ್ಯಾಳ ಗ್ರಾಮ. ಈ ಗ್ರಾಮದಲ್ಲಿ ಸಿದ್ಧಾರೂಢಪ್ಪನ ಮಹಾಮಂದಿರ ಈ ವರುಷ ನೂತನವಾಗಿ ಗೋಪುರವು ನಿರ್ಮಾಣಗೊಂಡಿದ್ದು, ಗೋಪುರದ ಉದ್ಘಾಟನೆ ಕಳಸಾರೋಹಣ ಕಾರ್ಯಕ್ರಮದ ನಿಮಿತ್ತ 7 ದಿನದ ಸತ್ಸಂಗ ಕಾರ್ಯಕ್ರಮ. ಇಂದಿನ ಈ ಸಭೆ ಬಹಳ ಮುಖ್ಯವಾದಂತಹ ಸಭೆ. ಇದೀಗ ತಾನೇ ಪೂಜ್ಯಪ್ಪನವರು ಕಳಸಾರೋಹಣವನ್ನು ನೆರವೇರಿಸಿದ್ದಾರೆ. ನಿಮ್ಮ ಕನಸು ಈಡೇರಿದಂತಾಗಿದೆ. ಕಳಸಾರೋಹಣ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ವಹಿಸಿದಂಥ ವೇದಾಂತವಾಗೀಶ ಗೀತೋತ್ತಮ ವೇದಾಂತಾಚಾರ್ಯ ಅನಂತ ಗುಣವಿಭೂಷಿತ ಬಹುಭಾಷಾ ಪಂಡಿತರು ನಮ್ಮ ಅಪ್ಪಗಳು ಬಹಳ ಸಿದ್ಧಾರೂಢಪ್ಪ ಇವತ್ತ ಕರ್ನಾಟಕ ರಾಜ್ಯವನ್ನ ಬಿಟ್ಟು ಬೇರೆ ರಾಜ್ಯಗಳಲ್ಲಿ ಸಿದ್ಧಾರೂಢ ಮಹಾರಾಜಕ್ಕೆ ಜೈ ಅನ್ನೋ ಜನ ಸಿಗ್ತಾರಂದ್ರೆ ಅದು ಶಿವಕುಮಾರಪ್ಪಗಳಿಂದ. ನಾವು ನಂಬಿಸ್ತಾರೆ. ಮೊನ್ನೆ ನಾ ಫೋನ್ ಮಾಡಿದಾಗ ಎಲ್ಲಿ ಅಕೋಲ ಅಲ್ಲಿದ್ದರು. ನಾವು ಅಕೋಲಕ್ಕೆ ಹೋದ್ರೆ ಏನು ಕಳತ್ನೈ ಪಳತ್ನೈ ಹಾಲ್ ಅಲ್ಲಿ ಹೋಗಿ ಅಭೂತಪೂರ್ವ ಕಾರ್ಯಕ್ರಮವನ್ನು ಮಾಡಿ ಆ ಮಾರ್ವಾಡಿ ಜನರ ಬಾಯಿಂದ ಸಿದ್ಧಾರೂಢ ಮಹಾರಾಜಕ್ಕೆ ಜಯ ಅನಿಸಿ ಬಂದಾರಲ್ಲ, ಇದಕ್ಕಿಂತಲೂ ಸಿದ್ಧಾರೂಢಪ್ಪನ ಘನ ಕಾರ್ಯವನ್ನು ಮಾಡುವ ನಮ್ಮ ದಿನಮಾನದ ಮಹಾಪುರುಷ ಇನ್ನಾರಾದ್ರ ಶಿವಕುಮಾರ ಪುರಾಣ ಬಿಟ್ಟರೆ ಎಲ್ಲಿ ನೋಡುತ್ತೆ ಅಲ್ಲೇ ಮಠಗಳು, ಗೋವಾದಾಗ ಮಠಗಳು, ಹುಬ್ಬಳ್ಳಿಯಾಗ ಮಠ, ಮಿರಜದಾಗ ಮಠ, ಸಾಂಗ್ಲಿಯಾಗ ಮಠ. ನಮ್ಮನ್ನಂದು ಬೆಂಗಳೂರದಾಗ ಒಂದು ಉಳ್ದದ್ರಿ ಅಂದೆ, ಮಾಡೋರು ಅದೀಗ ಅಂತಂದಾರ. ಅಲ್ಲಿ ಅಲ್ಲಿ ಜಾಗ ಐತಿ, ದ್ವಾರದ ಮಾಡ್ಬೇಕಂತಾರ. ಒಮ್ಮೆ ನಮ್ಮ ಸತೀಶ್ ಸಾಧಕರು ಅಪ್ಪನವ್ರು ಎಲ್ಲರೂ ಕೂಡಿ ಹುಡುಕಾಡ್ದವು. ಎಕರಕ್ಕೆ 18 ಕೋಟಿ. 18 ಕೋಟಿ ಅಂದ್ರೆ ಗೊತ್ತಾಗ್ತಾವ ನಿಮಗೆ? ಗೊತ್ತಾಗ್ತದ? ಲಕ್ಷ ಏಸಿರ್ತಾವ ಹೇಳ್ರಿ ನೋಡೋಣ.
ಎಲ್ಲಿ ನಾಗಪುರ, ಎಲ್ಲಿ ಜಬಲ್ಪುರ, ಭಾರತ ದೇಶದಾದ್ಯಂತ ಸಿದ್ಧಾರೂಢಪ್ಪನ ವೇದಾಂತ ದಿವ್ಯ ಸಂದೇಶವನ್ನು ಕೊಂಡೊಯ್ದ ಮಹಾಪುರುಷರು ನಮ್ಮ ಮಧ್ಯದಲ್ಲಿ ಇದ್ದಾರೆಂಬುದ ನಮಗೆ ಬಹು ಹೆಮ್ಮೆಯ ಸಂಗತಿ. ಇವತ್ತಿನ ಪಾವನ ಸಾನ್ನಿಧ್ಯವನ್ನು ವಹಿಸಿದಂಥ ಪೂಜ್ಯ ಶ್ರೀಗಳ ಶ್ರೀಚರಣಗಳಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ನಮಸ್ಕರಿಸಿ, ಇದೀಗ ತಾನೇ ಬಹಳ ಹೃದಯ ತುಂಬಿ ಮಾತಾಡಿದ್ರ ಅವರು. ಸೋಮ್ ಮಾತಾಡೋದು ಬೇರೆ, ತ್ಯಾರಿ ತ್ಯಾರಿ ಅಂತೀರಿ, ಹೌದಿಲ್ಲ? ಮ್ಯಾಲ ಮ್ಯಾಲ ಅವ್ರ ಹಂಗಲ್ಲ, ಭಾಳ ಹೃದಯ ತುಂಬಿ ಉಪದೇಶವನ್ನು ಮಾಡಿದರು.